ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಾಳೆ ಅಂತಾರಾಷ್ಟ್ರೀಯ ಡೆ ಲೋಕತಂತ್ರ ದಿನಾಚರಣೆ ಅಂಗವಾಗಿ ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಏಕಕಾಲದಲ್ಲಿ ಒಂದು ಮಾನವ ಸರಪಳಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಬೀದರ್ ಬಸವ ಕಲ್ಯಾಣ ಅನುಭವ ಮಂಟಪದಿಂದ ನಮ್ಮ ವಿಧಾನಸಭಾ ವಿಧಾನಸೌಧವರೆಗೆ ಎಲ್ಲ ಮೂವತ್ತೊಂದು ಜಿಲ್ಲೆ ಸೇರಿ ಏಕಕಾಲದಲ್ಲಿ ಒಂದು ಮಾನವ ಸರಪಳಿ ಕಾರ್ಯಕ್ರಮವನ್ನು ಸಮಾಜ ಕಲ್ಯಾಣ ಇಲಾಖೆ ಮತ್ತು ರಾಜ್ಯ ಸರ್ಕಾರದ ವಿವಿಧ ಇಲಾಖೆಯಿಂದ ಮಾಡ್ತಾಯಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಸುಮಾರು ನಲವತ್ತಾರು ಕಿಲೋಮೀಟರ್. ನಮ್ಮ ನಮ್ಮ ಜಿಲ್ಲೆಯಲ್ಲಿ ಗಡಿಭಾಗ ಕರಿ ಕುರೆಕುಪ್ಪದಿಂದ ಕುರೆಕುಪ್ಪಯಿಂದ ವಡ್ಡು, ಬನ್ನಿಹಟ್ಟಿ, ಲಿಂಗದಹಳ್ಳಿ, ubbalgandi, you Rajapura, you Mallapura, Santegudda ಮತ್ತು chitradurga ಗಡಿಭಾಗ ಮೇಲ್ ಮೇಲಿನ ಕಣಿವೆ ವರೆಗೆ ನಾವು ಒಂದು ಮಾನವ ಸರಪಳಿ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಇದು ಇಡೀ ರಾಜ್ಯದ್ದು ಹೇಳಬೇಕಾದ್ರೆ ಸುಮಾರು ಇಪ್ಪತ್ತೈದು ಲಕ್ಷ ಜನರು ಈ ಮಾನವ ಸರಪಳಿಯಲ್ಲಿ ಭಾಗವಹಿಸ್ತಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಮೂವತ್ತೈದು ಸಾವಿರ ನಾಗರಿಕರು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾರೆ. ಉದ್ದೇಶ ಏನಂದರೆ, ನಾಳೆ ಇಂಟರ್ನ್ಯಾಷನಲ್ ಡೆಮೋಕ್ರಸಿ ಡೇ ಅಂಗವಾಗಿ ಪ್ರತಿಯೊಬ್ಬರಿಗೆ ಲೋಕತಂತ್ರ ಬಗ್ಗೆ, ಲೋಕತಂತ್ರದ ಮಹತ್ವ ಬಗ್ಗೆ ಒಂದು ಅರಿವು ಮೂಡಿಸೋ ಕಾರ್ಯಕ್ರಮ ಇದು. ಏಕಕಾಲದಲ್ಲಿ ಮಾನವ ಸರಪಳಿ ಮಾಡಿದರೆ it will be first of its kind in the world ಅಂತ ಹೇಳ್ಬೋದು. ಯಾಕೆಂದರೆ ಈ ಥರ ಈ ಇಂಥ ಯಾವುದು ಪ್ರೋಗ್ರಾಮ್ ಯಾವಾಗಲೂ ಆಗಿಲ್ಲ ಇಷ್ಟು ದೊಡ್ಡ ಪ್ರಮಾಣದಲ್ಲಿ. ಸೊ ನಮ್ಮ ರಾಜ್ಯದಲ್ಲಿ ಇದು ಆಗ್ತಾ ಇದೆ. ತಮ್ಮ ಮುಖಾಂತರ ಪ್ರತಿಯೊಬ್ಬರಿಗೆ ಈ ಒಂದು ಕಾರ್ಯಕ್ರಮ ನಾಳೆ ಒಂದು ಸುಮಾರು ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಮಧ್ಯದಲ್ಲಿ ಈ ಒಂದು ಮಾನವ ಮಾನವ ಸರಪಳಿ ನಾವು ಮಾಡ್ತಾಯಿದ್ದೀವಿ. ಅದಕ್ಕೆ ಪ್ರತಿಯೊಬ್ಬರು ಭಾಗಿಯಾಗಬೇಕು, ಪ್ರತಿಯೊಬ್ಬರು ಇದನ್ನ ಕೈ ಜೋಡಿಸ್ಬೇಕು ಅಂತ ನಾವು ಜಿಲ್ಲಾಡಳಿತದಿಂದ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇವೆ. ಏಕಕಾಲದಲ್ಲಿ ಎಲ್ಲರೂ ಮಾನವ ಸರಪಳಿ ಮಾಡ್ತಾರೆ. ಜೊತೆ ಜೊತೆಗೆ ವಿಧಾನಸೌಧದಲ್ಲಿ ಒಂದು ಮುಖ್ಯ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮ ಇದೆ. ಸೊ ಬ ಅನುಭವ ಮಂಟಪದಿಂದ ಸ್ಟಾರ್ಟ್ ಆಗಿ ಪ್ರತಿಯೊಬ್ಬರು ಜಿಲ್ಲೆಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ರೂಟ್ ಇದೆ. ಉದಾಹರಣೆಗೆ ನಮ್ಮ
ನಮ್ಮ ಜಿಲ್ಲೆಯಲ್ಲಿ ಎಂಟೂವರೆ ಸರ್.
ಒಂಬತ್ತು, ಹಾಂ ನೈ ಎಕ್ಸಾಕ್ಟ್ ಒಂಬತ್ತು, nine ಓ ಕ್ಲಾಕ್ ಎಕ್ಸಾಕ್ಟ್. ಸೊ ನಾವು ಬೇಸಿಕ್ಲಿ ಅವ್ರಿಗೆ ಬೆಳಗ್ಗೆ ಎಂಟು ಎಂಟು ಕಾಲಿಗೆ ಕರ್ಕೊಂಡು ಬಂದಿರ್ತೀವಿ. ಅದಕ್ಕೆ ನಾವು ಭಾಳಷ್ಟು ಸಿದ್ಧತೆಗಳನ್ನು ಕೂಡ ಮಾಡಿದ್ದೀವಿ. ಸುಮಾರು ನಾಲ್ನೂರು ಫೋರ್ ಹಂಡ್ರೆಡ್ ಫೋರ್ ರೂಟ್ಸ್ ಇದೆ. ಸೊ ನಾಲ್ನೂರು ನಾಲ್ಕು ರೂಟ್ ಮಾಡಿದ್ದೀವಿ. ಬಸ್ಸಿನ ವ್ಯವಸ್ಥೆ ಆಗಿದೆ ಮತ್ತು ಸುಮಾರು ಮೂವತ್ತೈದು ಸಾವಿರ ಜನರು, ಅದರಲ್ಲಿ ಹತ್ರ ಹತ್ರ ಇಪ್ಪತ್ತು ಸಾವಿರ ಸ್ಕೂಲ್ ಮಕ್ಕಳಿರ್ತಾರೆ, ಪಿ ಯು ಮಕ್ಕಳಿರ್ತಾರೆ, ಮತ್ತು ಜೊತೆಗೆ ಯೂನಿವರ್ಸಿಟಿಯಿಂದ ಬೇರೆ ಬೇರೆ ಕಾಲೇಜ್ಗಳಿಂದ ಕೂಡ ಬರಲಿಕ್ಕಿದ್ದಾರೆ. ಎನ್ ಜಿ ಒ ಮುಖಾಂತರ ಮತ್ತು ನಮ್ಮ ಸಂಘ ಸಂಸ್ಥೆ ಮುಖಾಂತರ, ಕೈಗಾರಿಕಾ ಪ್ರದೇಶಗಳು ಕೂಡ ನಮ್ಮ ಇಂಡಸ್ಟ್ರಿ ಕೂಡ ಕೈ ಜೋಡಿಸಿದ್ದಾರೆ. ಅವ್ರ ಕಡೆ ಕುಂದ ಕೂಡ ನಾವು ಮಾಡ್ತಾಯಿದ್ದೀವಿ. ಜೊತೆಗೆ ನಮ್ಮ ಚುನಾಯಿತ ಪ್ರತಿನಿಧಿಗಳು, ಶಾಸಕರು, ಸಂಸದರು ಮತ್ತು ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಚುನಾಯಿತ ಪ್ರತಿ ಪ್ರತಿನಿಧಿ ಕೂಡ ಇದಕ್ಕೆ ಭಾಗಿಯಾಗ್ತಿದ್ದಾರೆ.
ತಾವು ಎಲ್ಲರೂ ಕೂಡ ನಾಲ್ಕನೇ ಸ್ತಂಭ ಲೋಕತಂತ್ರದ್ದು, ಹಾಗಾಗಿ ತಾವು ಎಲ್ಲ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಜೊತೆಗೆ ಎಲ್ಲ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಕೂಡ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಸುಮಾರು ಹದಿನೈದು ಇಪ್ಪತ್ತು ದಿವಸದಿಂದ ಸನ್ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಇದರ ಬಗ್ಗೆ ಒಂದು ವಿ ಸಿ ಮಾಡಿದರು ಮತ್ತು ನಮ್ಮ ಸಮಾಜ ಕಲ್ಯಾಣ ಸಚಿವರು ರೆಗ್ಯುಲರ್ ಆಗಿ ಪ್ರತಿ ವಾರಕ್ಕೊಮ್ಮೆ ಮೀಟಿಂಗ್ ಮಾಡಿ ಇದನ್ನು ಇದು ಇದಕ್ಕೆ ತಂದು ತಂದಿದ್ದಾರೆ. ಪೊಲೀಸ್ ಇಲಾಖೆಯಿಂದ ಟ್ರಾಫಿಕ್ಗೆ ಮತ್ತು ಸೇಫ್ಟಿಗೆ ಕೂಡ we have taken sufficient measures. ಜೊತೆಗೆ ಮೈನ್ಸ್ನವ್ರಿಗೆ ಹೇಳಿ ನಾಳೆ ಒಂದು ಫಸ್ಟ್ ಹಾಫಲ್ಲಿ ಲಾರಿ ಮೂವ್ಮೆಂಟ್ ಕೂಡ ಸ್ಟಾಪ್ ಮಾಡಿಸಿದ್ವಿ. ಯಾಕೆಂದರೆ ಹೈವೇಯಲ್ಲಿ ಇರುವುದರಿಂದ ಯಾವುದೇ ರೀತಿ ಜನರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ that we have taken steps. ಮತ್ತು ಈಗಾಗಲೇ ಹೇಳಿದಾಗೆ ಸುಮಾರು ಎಂಟು ಮೆಡಿಕಲ್ ಟೀಮ್ಸ್ ಕೂಡ ಮಾಡಿದ್ದೀವಿ. ಎಂಟು ಕಡೆ ಆ್ಯಂಬುಲೆನ್ಸ್ ವ್ಯವಸ್ಥೆ ಮಾಡಿದ್ದೀವಿ. ಹೆಲ್ತ್ ಟೀಮ್ಸ್ ಇರ್ತವೆ, ಯಾಕೆಂದರೆ ಮಕ್ಕಳು ಬಂದಿರ್ತಾರೆ ಮತ್ತು ಬೇರೆ ಬೇರೆ ಜನ ಇರ್ತಾರೆ. ಹಾಗಾಗಿ ಯಾವುದೇ ರೀತಿ ಅನಾಹುತ ಆಗಬಾರ್ದು ಅಂತ ಹೇಳಿ ನಾವು ಮುಂಜಾಗ್ರತೆ ಕ್ರಮಗಳ ತೊಗೊಂಡಿದ್ದೀವಿ. ಜೊತೆಗೆ ಎರಡು ಸಾವಿರ ಸಸಿಗಳನ್ನು ನೀಡಲಿಕ್ಕೂ ಕೂಡ ನಾವು ಪ್ಲ್ಯಾನ್ ಮಾಡಿದ್ದೀವಿ.
ಏನು ಸರ್ ಎರಡು ಸಾವಿರ
ಒಟ್ಟಿನಲ್ಲಿ ಎರಡು ಸಾವಿರ ಟೂ ಥೌಸಂಡ್. ಮತ್ತು ಬ ಭಾಳಷ್ಟು ಕಡೆ ನಾವು ಇದ್ರ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಬ್ಯಾನರ್ಸ್ ಮತ್ತು ಪೋಸ್ಟರ್ಸ್ ಹಾಕಿದ್ದೀವಿ. ಮತ್ತು ಜೊತೆಗೆ ಬನ್ನಿಹಟ್ಟಿಯಲ್ಲಿ ಒಂದು ಸ್ಟೇಜ್ ಕಾರ್ಯಕ್ರಮ ಇದೆ. ಬನ್ನಿಹಟ್ಟಿ ಪ್ರಾಥಮಿಕ ಶಾಲೆ ಗ್ರೌಂಡಲ್ಲಿ ಒಂದು ಸ್ಟೇಜ್ ಕಾರ್ಯಕ್ರಮ ಇರುತ್ತೆ. ಅಲ್ಲಿ ನಮ್ಮ ಚುನಾಯಿತ ಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಬಂದಿರ್ತಾರೆ ಮತ್ತು ಸ್ಕೂಲ್ ಮಕ್ಕಳಿರ್ತಾರೆ. ಅವ್ರ ಮುಖಾಂತರ ಲೋಕತಂತ್ರದ ಮಹತ್ವ ಬಗ್ಗೆ ಅವ್ರಿಗೆ ಒಂದು ಸೂಚನೆ ಕೊಡಬೇಕು. ಒಂದು ಅವ್ರಿಗೆ, ಯಾಕೆಂದರೆ ನಾವು ಅಟ್ಲೀಸ್ಟ್ ನಮ್ಮ ನೋಡಿದಾಗೆ ನಮಗೆ ಲೋಕತಂತ್ರ ಅಂದರೆ ಕ ಬೈ ಬರ್ತ್ ಸಿಕ್ಕಿದೆ, ಹಾಗಾಗಿ ನಮಗೆ ಅದರದ್ದು ಮಹತ್ವ ಗೊತ್ತಿರಲ್ಲ. ಮುಂದಿನ ಜನ್ರೇಷನ್ಗೆ ಇದು ಹೇಗೆ ಸಿಕ್ತು ಮತ್ತು ಮುಂದೆ ಕೂಡ ಇದನ್ನು ಉಳಿಸ್ಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಸರ್ಕಾರದಿಂದ ಏರ್ಪಡಿಸಲಾಗಿದೆ.
ಅದು ಎಷ್ಟೊತ್ತಿಗೆ ಸರ್ ವೇದಿಕೆ ಕಾರ್ಯಕ್ರಮ?
After nine thirty nine thirty because ಅಲ್ಲಿ ಬೆಂಗಳೂರಲ್ಲಿ ಆಗ್ತಾ ಇರುತ್ತೆ.
ಅಲ್ಲ ಸರ್, ಈಗ ನೈನ್ ಓ ಕ್ಲಾಕು ನೀವು ಇದು
ಹಾಂ, ಇದು ಸರಪಳಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಇರ್ತಾರೆ.
ಅಲ್ಲ, ಆ ಲೊಕ್ಯಾಲಿಟಿ ಬೇರೆ ಲೊಕ್ಯಾಲಿಟಿ ಹುಡುಗರು ಬರ್ಬೇಕಂತ ಎಲ್ಲ ಕಡೆ ಅದೇ ಅಟ್ ಎ ಟೈಮ್
At a time at a time ಎಲ್ಲ ಕಡೆ ಅಟ್ ಎ ಟೈಮ್ ಇರ್ತಾರೆ.
ಚೈನ್ ಲಿಂಕ್
ಇರುತ್ತೆ ಸರ್.
ಈಗ ಚೇನ್ ಚೇನ್ ಲಿಂಕ್ ಮಾಡಬೇಕು ಅಂತ ಅಂದರೆ ಬೇರೆ ಬೇರೆ ಲೊಕೇಶನ್.
ಇರಲ್ಲ ಸರ್, ಅದು ಚೈನ್ ಲಿಂಕ್ ಇರುತ್ತಾ?
ಈಗ ನಾನು ಆಗಲೇ ಹೇಳಿದ್ದೀನಿ, ಫೋರ್ ಹಂಡ್ರೆಡ್ ಫೋರ್ ಬಸ್ಸಸ್ ನಾವು ಅರೇಂಜ್ ಮಾಡಿದ್ದೀವಿ. ಸೊ ಆ ಬಸ್ಗಳನ್ನು ಒಂದು ಫಾರ್ ಎಕ್ಸಾಂಪಲ್ ವಡ್ಡು ಅಲ್ಲಿ ಒಂದು ಟೀಮ್ ಇರುತ್ತೆ, ಕುರೆಕುಪ್ಪ ಅಲ್ಲಿ ಒಂದು ಟೀಮ್ ಇರುತ್ತೆ, ಬನ್ನಿಹಟ್ಟಿ, ಲಿಂಗದಹಳ್ಳಿ ಎಲ್ಲ ಕಡೆ ನಾವು ಗ್ರಾಮ ಪಂಚಾಯತಿಗಳನ್ನು ಮತ್ತು ನಮ್ಮ ಅರ್ಬನ್ ಲೋಕಲ್ ಬಾಡೀಸ್ಗೆ ಇನ್ವಾಲ್ವ್ ಮಾಡಿಕೊಂಡು ಅಲ್ಲಿ ಅಲ್ಲಿ ಬಸ್ ಅಲ್ಲಿ ಅಲ್ಲಿ ಹೋಗಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ.
ಅಂದರೆ ಒಂದೊಂದು ಏರಿಯಾ ಹೋಗ್ತಾರೆ. ಹ್ಞೂ ಅಲ್ಲಲ್ಲಿ ಮಾಡಿ ಮಾಡ್ತೀರಿ ಸರ್.
ಹಾಂ,
ಅಲ್ಲ, ವೇದಿಕೆ ಕಾರ್ಯಕ್ರಮಕ್ಕೆ ಬೇರೆ ಕಡೆ ಇದ್ದ ಹುಡುಗರು ಬಂದು ಸೇರ್ಬೇಕಂತ
ಇಲ್ಲ, ವೇದಿಕೆ ಕಾರ್ಯಕ್ರಮಕ್ಕೆ ಈ ಬನ್ನಿಹಟ್ಟಿ, ಲಿಂಗದಹಳ್ಳಿ ಹತ್ರ ಯಾರೋ ಜನ ಇರ್ತಾರೆ, ಅವ್ರಿಗೆ ಅಲ್ಲಿ ಸೇರಿಸ್ತೀವಿ.
ಅಷ್ಟೇ, ಎಲ್ಲರೂ ಬರ್ಬೇಕಂತ ಏನಿಲ್ಲ.
ಹೌದು, ಎಲ್ಲರೂ ಬರುವಂತ ಅಷ್ಟು.
ಅವ್ರವರು ಅಲ್ಲಲ್ಲಿ ಚೇಂಜ್ ಮಾಡಿ ಮೂವ್ ಆದರೆ ಸಾಕು.
ಹಾಂ, ಆಮೇಲೆ ಹಂಗೆ ಬಸ್ಸಿಂದ ವಾಪಸ್ ಹೋಗ್ತಾರೆ. ಮತ್ತು ಜೊತೆಗೆ ಒಂದು ಇಷ್ಟು ಕಿಲೋಮೀಟರ್ದು ಉದ್ದದ್ದು ತಿರಂಗ,
ತ್ರಿರಂಗ ಸರ್, ಅದು ಎರಡು ಕಿಲೋಮೀಟ್ರ್ ಉದ್ದದ್ದು.
ಹಾಂ, ಎರಡು ಕಿಲೋಮೀಟರ್ ಉದ್ದದ್ದು ಭಾರತದ ರಾಷ್ಟ್ರ ಧ್ವಜನ ಕೂಡ ನಾವು ಅಂದರೆ ಎಲ್ಲ ಕಡೆ ಹತ್ತು ಹತ್ತು ಕಲಾವಿದರ ತಂಡನೂ ಕೂಡ ಬರ್ತಿದ್ದಾರೆ. ಸೊ ಎಲ್ಲ ಇಲಾಖೆಯಿಂದ ಒಂದು ಸ್ವಲ್ಪ ಯಾವ ರೀತಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಮತ್ತು ಟೀಚರ್ಸು, ಅಂಗನವಾಡಿ ಟೀಚರ್ಸ್, ಹೆಲ್ಪರ್ಸ್ ಮತ್ತು ASHA workers, N R L M, ನಮ್ಮ ಸ್ವಸಹಾಯ ಸಂಘಗಳು, ಎಲ್ಲರೂ ನಾಗರಿಕರು ಪ್ರತಿಯೊಬ್ಬರು ಭಾಗಿಯಾಗಬೇಕು ಅಂತ ನಾವು ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ತಾವೆಲ್ಲರೂ ಬಂದು ಭಾಗಿಯಾದರೆ, ಇದಕ್ಕೆ ಇನ್ನೂ ಜಾಸ್ತಿ ಪ್ರಚಾರ ಕೊಟ್ಟರೆ ಇನ್ನಷ್ಟು ಜನ ಜ
ಸರ್, ಮಾನವ ಸರಪಳಿಯಲ್ಲಿ ಎಷ್ಟೊತ್ತು ನಿಲ್ಬೇಕು ಸರ್?
ಒಂದು.
ನೈನ್ ಈಗ ಎಂಟು ಥರ್ಟಿಗೆ ಬಂದಿರ್ತಾರೆ. Nine nine fifteen nine o'clock nine fifteen nine twenty ಅಷ್ಟೊತ್ತಿಗೆ ಮುಗಿಸಿ ಆಮೇಲೆ ತಿಂಡಿ ಗಿಂಡಿ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಈ ಕುರೆಕುಪ್ಪ, ಸಾರಿ, ಬನ್ನಿಹಟ್ಟಿ, ಲಿಂಗದಳ್ಳಿ ಅಲ್ಲಿ ಹತ್ರ ಯಾರು ನಮ್ಮ ಜನ ಇರ್ತಾರೆ ಅವ್ರಿಗೆ ನಾವು ಅಲ್ಲಿ ಸ್ಟೇಡಿಯಮಲ್ಲಿ ವ್ಯವಸ್ಥೆ
But nine o'clock all over Karnataka
Yes yes
at a time
at a time from
at a time women's
ಎಲ್ಲರೂ ಕೈ ಜೋಡಿಸ್ಬೇಕು.
Bidar to Bengaluru ಎಲ್ಲರೂ ಕೈ ಜೋಡಿಸಿರ್ತಾರೆ.
ಹಾಂ ಹಾಂ Chamaraj
Chamarajanagar, Mysuru.
ಹಾಂ, ಚಾಮರಾಜ.
ಒಟ್ಟು ಮೂರು ರೂಟ್ ಇದೆ ಸ್ಟೇಟಲ್ಲಿ, ಒಟ್ಟಾರೆ ಮೂರು ರೂಟ್ ಇದೆ. ಆ್ಯಕ್ಚುಲಿ ಮುಂಚೆ ನಾವು Ballari ಸಿಟಿಗೆ ತರಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ, ಬಟ್ ನಮ್ಮದು ಗಡಿ ಭಾಗ ಆಗಿದ್ದರಿಂದ ಮತ್ತು ಆಂಧ್ರ ಬಾರ್ಡರ್ ಇದೆ, ಹಾಗಾಗಿ ಅದನ್ನು ಪ್ಲ್ಯಾನ್ ಮಾಡಿ ನಮ್ಮ ರಾಜ್ಯಕ್ಕೆ ಸೀಮಿತವಾಗಿ ಇಟ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಬಟ್ ಲೆಂತ್.
ನಮ್ಮ ಉಸ್ತುವಾರಿ ಸಚಿವರು ಇದ್ರ ಬಗ್ಗೆ ಭಾಳಷ್ಟು ಗಮನ ಹರಿಸಿದ್ದಾರೆ. ಮೊನ್ನೆ ಕೂಡ ಫೋನ್ ಮಾಡಿದರು, ನೀಟಾಗಿ ಮಾಡಬೇಕು, ಯಾವ ರೀತಿ ಮಾಡಬೇಕು, ಬೇರೆ ಜಿಲ್ಲೆಗಳಲ್ಲಿ ಯಾವ ರೀತಿ ಮಾಡ್ತಾಯಿದ್ದೀವಿ, ನಮ್ಮ ಜಿಲ್ಲೆದು ವಿಶೇಷತೆ ಏನಂತ ತೋರಿಸ್ಬೇಕು ಅಂತ. ಮತ್ತು ನಮ್ಮ ಸಂಸದರು, ಶಾಸಕರು ಎಲ್ಲರೂ ಇದರ ಬಗ್ಗೆ ಸಾಕಷ್ಟು ನಿರ್ದೇಶನ ಕೊಟ್ಟಿದ್ದಾರೆ. ಅದರ ಪ್ರಕಾರ ಸಮಾಜ ಕಲ್ಯಾಣ ಇಲಾಖೆಯಿಂದ ಮತ್ತು ಈ ಎಲ್ಲ ಇಲಾಖೆಯಿಂದ ಆ್ಯಕ್ಚುಲಿ ನಾವು ಕೂಡ ಮೀಟಿಂಗ್ ಮಾಡಬೇಕಾದ್ರೆ ಪ್ರತಿಯೊಂದು ಇಲಾಖೆಗೆ ನಮ್ಮ ಆರ್ ಡಿ ಪಿ ಆರಿಂದ ಮತ್ತು ಅರ್ಬನ್ ಲೋಕಲ್ ಬಾಡೀಸಿಂದ, ಹೆಲ್ತ್ ಡಿಪಾರ್ಟ್ಮೆಂಟ್ ಎಲ್ಲರೂ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮ ಮಾಡಬೇಕು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.